ನನಗೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ.
ಹಾ,
ಸೊ ಒಂದು ಹೆಣ್ಮಗು ಆಗಲಿ ಅಂತ ಇನ್ನೊಂದು ಇಬ್ಬರು ಗಂಡು ಮಕ್ಕಳೇ, ಬಟ್ ಇಬ್ಬರು ಪಾಪ ಒಳ್ಳೆ ಮಕ್ಕಳು.
ಇಬ್ರು ಗಂಡ್ ಮಕ್ಳೇನಾ ಈಗ? ಹಾ ಹಾ, ಓಕೆ.
ಸೊ ಇಬ್ಬರು ಮಕ್ಕಳು.
ಮನೆಯಲ್ಲಿ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ? ಈಗಿನ ಕಾಲದಲ್ಲಲ್ಲ, ಆಗಿನ ಕಾಲದಲ್ಲಿ ನೀವು ಮಾಡುವಾಗ ಹೇಗಿತ್ತು ಮನೆಯಲ್ಲಿ? ಬೇಕು ಅಂತಿದ್ರೆ ಭಯ ಇತ್ತ ಹೇಗೆ?
ಅಲ್ಲಿ ನನಗೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಹೇಳಬಾರ್ದು, ಬಟ್ ನನ್ನ ಅನುಭವ ಹೇಗಿತ್ತು ಅಂದರೆ, ಮನೇಲಿ ಅಮ್ಮನ ಮದುವೆ ಮುಂಚೆ ಸಪೋರ್ಟ್ಗಿಂತ ಮದುವೆ ಆದಮೇಲೆ ನನ್ನ ಗಂಡ ಸಪೋರ್ಟ್ ಮಾಡ್ತಾಯಿದ್ರಲ್ಲ, ಟೂ ಮಚ್ ಆ್ಯಕ್ಚುಲಿ. ನಾನು ಆಲ್ಮೋಸ್ಟ್ ಈ 1 ವೀಕಿಂದ ಡೇ ನೈಟ್ ಡೇ ನೈಟ್ ಬೇರೆ ಶೂಟಿಂಗ್ ಹೋಗ್ತಾನೆ, ಅದು ಎಕ್ಸಾಸ್ಟ್ ಆಗೋಗಿದೆ. ಮನೇಲಿ ಒಂದು ನಿಮಿಷನೂ ಬರೋದು, ಸ್ನಾನ ಮಾಡ್ಕೊಳ್ಳೋದು, ನೆಕ್ಸ್ಟ್ ಡೇ ಶೂಟಿಂಗ್ ಮೈಸೂರಿಗೆ ಹೋಗೋದು, ಆ ಥರ ಒಂದು ಬ್ಯುಸಿ ಶೆಡ್ಯೂಲ್ ಇತ್ತು. ಇವತ್ತು ಒಂದು ಸ್ವಲ್ಪ ಲೇಟಾಗಿ ಬನ್ನಿ ಅಂತ ಹೇಳಿದಾಗ ನನ್ನ ಹಸ್ಬೆಂಡ್ ನನಗೆ ಇವತ್ತು ಬೆಳಗ್ಗೆ ಬಾಕ್ಸಿಗೆ ಅವಲಕ್ಕಿ ಉಪ್ಪಿಟ್ಟು, ಮಧ್ಯಾಹ್ನಕ್ಕೆ ಚಪಾತಿ, ಚಪ್ರದವರೆಕಾಯಿ ಪಲ್ಯ, ಬಾಳೆಹಣ್ಣು ಎಲ್ಲ ಮಾಡಿ ಇಟ್ಟಿದ್ರು. ನನಗೆ ಎಷ್ಟು ಖುಷಿ ಆಯಿತು. ಫೋನ್ ಮಾಡಿದೆ, I am so blessed. ಅಂದರೆ ಆ ರೀತಿ ಸಪೋರ್ಟಿವ್ ಆಗಿದ್ದಾರೆ. ಇವಾಗ ಆಯಿತಪ್ಪ, ಈ ನೆಕ್ಸ್ಟ್ ಇಯರ್ಗೆ 25 ಇಯರ್ಸ್ ಆಗತ್ತೆ.
ಎಷ್ಟು ವರ್ಷ ಆಯ್ತು ಮೇಡಮ್ ಮದ್ವೆ ಆಗಿ? ಹಾ,
ಸೊ is very supportive. ನಾನು ಟಚ್ ವುಡ್, ಯಾರೂ ದೃಷ್ಟಿ ಹಾಕ್ಬೇಡಿಯಪ್ಪ. ಸೊ ಆ ಥರ ನಾನು ಹೇಗೆ ಅಂದರೆ ನನ್ನ ಹಸ್ಬೆಂಡ್ಗೆ ಒಂದು
ಏನ್ ಸೀಕ್ರೆಟ್ ನಿಮ್ದು? ಈಗ 25 ವರ್ಷದ ನಂತರ ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. ಎಲ್ಲ ಹೇಳೋದಿದೆ 1 ವರ್ಷ 2 ವರ್ಷ ಅಷ್ಟೇ, ಆಮೇಲೆ ಏನಿಲ್ಲ ಅಂತ.
ಹೌದು, ಅದು ಹೆಂಗೆ ಗೊತ್ತಾ, ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ.
ಹೇ, ನಿಮ್ ಸೀಕ್ರೆಟ್ ಏನು?
ನಾವು ಫಸ್ಟು ಸೋಲ್ಬೇಕು, ಸೋಲ್ಬಿಟ್ಟು ಅವ್ರನ್ನ ನಮ್ಮ ಕಡೆ ನಾವು ಒಲ್ಸ್ಕೋಬೇಕು. ಅವಾಗ ಏನಾಗುತ್ತೆ, ನಾವೇ ಫಸ್ಟ್ ಸ್ಟಾರ್ಟಿಂಗೆಲ್ಲ ಡಿಮ್ಯಾಂಡ್ ಮಾಡೋಕೆ ಹೋಗಿ ಕಮೆಂಟ್ ಮಾಡೋಕೆ ಹೋದರೆ ಯಾವಾಗಲೂ ಸೋತು ಗೆಲ್ಲಬೇಕು ಹೆಣ್ಮಕ್ಳು. ಅವಾಗ ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಬರುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ಆಮೇಲೆ ಆಮೇಲೆ ಅವ್ರು ನಾವು ಹೇಳ್ದಂಗೆ ಕೇಳೋಕ್ಕೆ ಶುರು ಮಾಡ್ತಾರೆ. ಸೊ ಪಾಪ ನನ್ನ ಹಸ್ಬೆಂಡ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಲೇಟ್ ಆಯಿತು ಅಂದರೆ ಅವ್ರಿಗೆ ಲೇಟಾಗಿ ಬರ್ತೀನಿ ಅಂತ ಇದಿಲ್ಲ, ಲೇಟ್ ಆದರೆ ನನಗೆ ಕಷ್ಟ ಆಗತ್ತಲ್ಲ ಅನ್ನೋದಕ್ಕೆ ಅವರು ಇದು ಬೇಜಾರು ಮಾಡ್ಕೋತಾರೆ.
ಹಾ ಹಾ
ಯಾಕೆ ಲೇಟಾಗಿ ಬಂದೆ, ನಿಂಗೆ ಅಷ್ಟು ಗೊತ್ತಾಗಲ್ಲ, ಹಂಗಿಲ್ಲ, ಇಷ್ಟು ಲೇಟಾಗಿ ಕೆಲಸ ಮಾಡಿದ್ರೆ ನಿಂಗೆ ಸ್ಟ್ರೈನ್ ಆಗಲ್ಲಮ್ಮ, ಸ್ವಲ್ಪ ಕಮ್ಮಿ ಮಾಡು. ಬೈಯೋದು ಹೇಳೋದು ಎರಡು ಥರ ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಥರ ಅವರು. ನಾನು ಸಣ್ಣ ಸಣ್ಣ ವಿಷಯನೂ ನನ್ನ ಹಸ್ಬೆಂಡ್ ಹತ್ರ ಹೋಗಿಟ್ಬಿಡ್ತೀನಿ. ಅನಿ ಆರ್ಟಿಸ್ಟ್ ಹಿಂಗೆ ಮಾಡಿದ್ರು, ಮತ್ತು ಡೈರೆಕ್ಟ್ರು ಹಿಂಗೆ ಬೈದರು, ನಾನು ಇದು ಮಾಡಿದೆ, ನಾನು ಆ ಥರ ಮಾಡಿದೆ, ಒಂದೊಂದು ವಿಷಯನೂ ಅವ್ರಿಗೆ ನಾನು ಪಿನ್ ಟು ಪಿನ್.
ಎಷ್ಟೇ ಲೇಟ್ ಆದ್ರೂ ಹೇಳೇ ಮಲ್ಕೊಡ್ತೀರಾ?
ಇಲ್ಲ, ಫೋನಲ್ಲೇ ಆಗೋಗತ್ತೆ. ಈಗ ಫೋನ್ ಇದೆಯಲ್ಲ, ಫೋನಲ್ಲೇ ಮನೆಗೆ ಹೋದರೆ ಟೈಮೇ ಸಿಗಲ್ಲ, ಲೇಟ್ ಆಗೋಗಿರುತ್ತಾ, ನಾನು ಹೋಗೋಷ್ಟೆಲ್ಲರೂ ಮಲ್ಕೊಂಬಿಟ್ಟಿರ್ತಾರೆ. ಸೊ ಅನಿ ಸುಮ್ಮನೆ ಓಕೆ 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 ಅಂದ್ಬಿಟ್ಟು ಮಲ್ಕೊಂಬಿಟ್ಟಿರ್ತೀನಿ. ಬಟ್ ಫೋನಲ್ಲೇ ಜಾಸ್ತಿ ಎಲ್ಲ ವಿಷಯ ಹೇಳ್ಬಿಟ್ಟಿರ್ತೀನಿ ಫೋನಲ್ಲೇ.
ಹ್ಮ್ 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 ಹಾ.
ಈಗ ಹೋಗಿ ಹೇಳ್ತೀನಿ, ಇವತ್ತು ಬಂದಿದ್ರು, ಈಗ ಎಂಟ್ರಿ ಆಯಿತು ಅಂತ.
ಮೇಡಮ್, ಎಲ್ಲರೂ ಕೂಡ ಹುಡುಗಿರ ಅಂದ ತಕ್ಷಣ ಫಸ್ಟ್ ಅಬ್ಸರ್ವ್ ಮಾಡೋದು ನಿಮ್ಮ ಸ್ಕಿನ್ನು. ನೀವು ಕೂಡ ಹೇಳ್ತಾ ಇದ್ರಿ ಬಂದ ತಕ್ಷಣ ಸ್ಕಿನ್ ಬಗ್ಗೆ ಯಾವ ರೀತಿ ಈ ಏನ್ ರುಟೀನ್ ಮಾಡ್ತೀರಿ? Because ತುಂಬಾ ಇಂಟ್ರೆಸ್ಟ್ ಇರುತ್ತೆ. ನಿಮ್ಮನ್ನ ಸಾಕಷ್ಟು ಮಹಿಳೆಯರು ಫಾಲೋ ಮಾಡ್ತಾ ಇರ್ತಾರೆ, ಇವ್ರು ಸೀರೆ ಚೆನ್ನಾಗಿ ಹಾಕ್ತಾರೆ, ಮೇಕಪ್ ಚೆನ್ನಾಗಿ ಮಾಡ್ತಾರೆ ಅಂತ.
ಹೌದು, ಬಟ್ ತುಂಬ ಜನ ಕೇಳ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಮೇಡಮ್ ಸ್ಕಿನ್ ಹೇಗಿದೆ, ಏನು ಮೇಂಟೈನ್ ಮಾಡ್ತೀರಾ ಹೇಳಿ ಹೇಳಿ ಅಂತ. ಆ್ಯಕ್ಚುಲಿ ನಾನು ಏನೂ ಮೇಂಟೈನ್ ಮಾಡಲ್ಲ. ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಲ್ಲ, ಅಥವಾ ಏನಾದರೂ ಫೇಶಿಯಲು ಬ್ಲೀಚು ಏನೂ ಮಾಡಲ್ಲ.
ಎಲ್ಲ ಹೆರಿಡಿಟಿ.
ಹಾಂ, ಹೆರಿಡಿಟಿ ಅಲ್ಲ, ಆ್ಯಕ್ಚುಲಿ it's ಏನಂತಾರೆ, ನ್ಯಾಚುರಲ್ ಆಗಿ ನಾವು ಕಾಪಾಡ್ಕೊಂಬರೋದನ್ನೇ ಮನೇಲೇ ಮಾಡ್ತೇನೆ. ಮನೇಲಿ ಮೊಟ್ಟೆ, ಮೊಸರು, ಮನೇಲಿ ಏನಿದೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಆ ಥರದ್ದೆಲ್ಲ ಹಚ್ಕೋತೀನಿ.
ಹ್ಮ್ ಹ್ಮ್ ಹ್ಮ್
ಹಚ್ಕೊಂಡು ಒಂಚೂರು ಮೇಂಟೈನ್ ಮಾಡ್ತೀನಿ. ಮತ್ತು ಕ್ರೀಮ್ ಒಂದು 25 S ಒಂದು ಕ್ರೀಮ್ ಇದೆ, ಹಾಂ ಹಾಂ ಅದೇ ಹಚ್ಕೋತೀನಿ.
ಒಂದೇ ಕ್ರೀಮಾ?
ಬಟ್ ಬ್ಯೂಟಿ ಪಾರ್ಲರ್ಗೆ ಹೋಗಿ ಒಂದು ಸತಿ ಏನೋ ಕೊಲಾಬ್ ಅಂತ ಏನೋ ಕೂದಲು ಮಾಡಿದ್ರು, ಕೆರಟಿನ ಏನೋ, ಅದು ಮಾಡೋದಕ್ಕೆ ಕೂದಲು ಹಾಳಾಗೋಯ್ತು. ಇದ್ದಿದ್ದು ಚೆನ್ನಾಗಿರೋ ಕೂದಲನ್ನ ಹಾಳು ಮಾಡಿಕೊಂಡೆ. ಸೊ ಎಲ್ರಿಗೂ ಹೇಳ್ತೇನೆ, ಬ್ಯೂಟಿ ಪಾರ್ಲರ್ಗೆ ಹೋಗಿ ಅನ್ಕೋಬೋದು ಚೆನ್ನಾಗಿ ಆಗ್ತೀವಿ ಅಂತ, ಬಟ್ ಬ್ಯೂಟಿ ಪಾರ್ಲರ್ಗೆ ಹೋದರೆ ಬ್ಯೂಟಿ ಹೋಗುತ್ತೆ ಅಂತ ನಾನು ಹೇಳ್ತೇನೆ.
ನಿಮ್ಮ ಕಣ್ಣು ತುಂಬಾ ಶಾರ್ಪ್ ಆಗಿದೆ. ಯಾರು ಹೇಳಿದಾರೆ ಯಾರಾದ್ರೂ ಏನ್ ಕಾಂಪ್ಲಿಮೆಂಟ್?
ಬಟ್ ಕಾಂಪ್ಲಿಮೆಂಟ್ ಅಂದರೆ is god gift ಅಷ್ಟೇ, God gift, ನಮ್ಮ ಅಪ್ಪ ಅಮ್ಮನ ಗಿಫ್ಟು ಅಷ್ಟೇ.
I makeup.